ನಮಸ್ಕಾರ, welcome to YoYo T V Kannada. ಜನಪ್ರಿಯ ಗಾಯಕ ವಿಜಯ್ ಪ್ರಕಾಶ್ ಇವರ ಜೈಹೋ ಎಂಬ ಹಾಡಿನ ಸುಮಧುರ ಕಂಠಕ್ಕೆ ಮರಳಾಗುತ್ತಿರುವವರು ಯಾರು ಇಲ್ಲ. ಮೊದಮೊದಲು ಕನ್ನಡದಲ್ಲಿ ಹೊರಹೊಮ್ಮಿದ ಇವರ ಪ್ರತಿಭೆ ಈಗ ಬಹುಭಾಷದಲ್ಲಿ ಬೆಸ್ಟ್ ಸಿಂಗರ್ ಆಗಿ ಮಿಂಚುತ್ತಿದ್ದಾರೆ. ಅದರಲ್ಲೂ ವಿಜಯ್ ಪ್ರಕಾಶ್ ಕನ್ನಡ ಚಿತ್ರರಂಗದ ಪ್ರಖ್ಯಾತ ಗಾಯಕರು. ಜೈಹೋ ಗೀತೆಯ ಮುಖಾಂತರ ಭಾರತಾದ್ಯಂತ ಜನಪ್ರಿಯರಾಗಿರುವ ಇವರು ಈಗ ಎಲ್ಲರಿಗೂ ಅಚ್ಚುಮೆಚ್ಚು. ಇಂಜಿನಿಯರಿಂಗ್ಗೆ ಸೇರಿದ್ದ ವಿಜಯ್ ಪ್ರಕಾಶ್ ಅವರು ಜೀವನದಲ್ಲಿ ಏನನ್ನಾದ್ರೂ ಸಾಧಿಸಬೇಕು ಎಂದು ಹಂಬಲಿಸುತ್ತಿದ್ರು. ಆಗ ಸಂಗೀತದಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ರಿಂದ ಇದೇ ಈಗ ಅವರ ಜೀವನದ ಭದ್ರಕೋಟೆಯನ್ನ ನಿರ್ಮಿಸಿದೆ. ಜಾಹೀರಾತುಗಳಿಗೆ ಹಾಡುವ ಮುಖಾಂತರ ಇವರ ವೃತ್ತಿ ಜೀವನ ಪ್ರಾರಂಭವಾಗುತ್ತೆ. ಇವರು ಮೊದಲು ಪಡೆದ ಸಂಭಾವನೆ ಎರಡು ಸಾವಿರದ ಏಳ್ನೂರು ರೂಪಾಯಿ. ನಂತರ ರೇಡಿಯೋಗಳಲ್ಲಿ ಹಾಡಲು ಪ್ರಾರಂಭಿಸ್ತಾರೆ. ವಾಯ್ಸ್ ಓವರ್ಗಳಲ್ಲಿ ಹೆಸರುವಾಸಿಯಾಗಿದ್ರು. ಈಗ ಇಂತಹ ಗಾಯಕ ಯಾವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಎಂಬುದು ಕೂಡ ಕಣ್ಮುಂದೆ ಇದೆ. ಆದ್ರೆ ಈ ಸಕ್ಸಸ್ಗೆ ಇವರು ನಡೆದು ಬಂದ ಹಾದಿ ಹೇಗಿತ್ತು ಅನ್ನೋದು ತಿಳಿಯೋದು ಕೂಡ ಮುಖ್ಯವಾಗುತ್ತಿದೆ. ಹೌದು, ಹಾಡಿಗಾಗಿ ಆಫರ್ ಮೇಲೆ ಆಫರ್ ಅಂದ್ರೆ ಅದು ಈಗ vijay prakash ಅವರಿಗೆ ಎಂದೇ ಹೇಳಬಹುದು. vijay prakash ಅವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮೈಸೂರಿನಲ್ಲಿ ಎಲ್ ಶೇಷರಾಮು ಮತ್ತು ಆರ್ ಲೋಪಮುದ್ರಾ ದಂಪತಿ ಪುತ್ರನಾಗಿ ಜನಿಸ್ತಾರೆ. ಇವರ ತಾತ ಕರ್ನಾಟಕದ ಕಲಾ ತಿಲಕ ಎಂದೇ ಪ್ರಸಿದ್ಧರಾಗಿರುವ ಲಕ್ಷ್ಮೀಪತಿ ಭಾಗವತರ್. ಇವರು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಿನಲ್ಲಿ. ಸೆಂಟ್ ಥಾಮಸ್ ಕಾನ್ವೆಂಟ್ ಶಾಲೆಯಲ್ಲಿ ಓದಿದ್ದು. ಚಿಕ್ಕ ವಯಸ್ಸಿನಿಂದಲೂ ಸಂಗೀತದಲ್ಲಿ ಆಸಕ್ತಿಯನ್ನ ಹೊಂದಿದ್ದ ಇವರು ಬಾಲ್ಯದಲ್ಲಿ ಕನ್ನಡ ರಾಜ್ಯೋತ್ಸವದಲ್ಲಿ ಮೊದಲ ಬಾರಿಗೆ ಸ್ಟೇಜ್ ಮೇಲೆ ಹಾಡಿ ಗ್ಲಾಸ್ ಒಂದನ್ನ ಪ್ರಶಸ್ತಿಯಾಗಿ ಪಡೆದುಕೊಂಡಿದ್ರು. ಇದು ಸಾಧನೆ ಮಾಡಲೆಂದೇ ಸಿಕ್ಕ ಉಡುಗೊರೆ ಎಂದು ವಿಪಿ ಅವರು ಜೊತೆಗೆ ಇರಿಸಿಕೊಂಡಿದ್ದಾರಂತೆ. ನಂತರ ಇಂಜಿನಿಯರಿಂಗ್ ಪದವಿ ಸೇರಿದ ಇವರು ಆದ್ರೆ ಸಂಗೀತದಲ್ಲಿನ ಅತೀವ ಆಸಕ್ತಿಯಿಂದಾಗಿ ಪದವಿಯನ್ನ ತೊರೆದು ಮುಂಬೈಗೆ ತೆರಳುತ್ತಾರೆ. ನಂತರ ಕಷ್ಟಪಟ್ಟು ಸಂಗೀತ ನಿರ್ದೇಶಕ ಸುರೇಶ್ ವಾಡ್ಕರ್ ಅವರನ್ನ ಭೇಟಿ ಮಾಡ್ತಾರೆ. vijay prakash ಅವರ ಧ್ವನಿ ಇಷ್ಟಪಟ್ಟು ಅಲ್ಲಿನ ರಾಧಾಕೃಷ್ಣ ದೇವಾಲಯದಲ್ಲಿ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿಕೊಟ್ರಂತೆ. ನಂತರ ಸುರೇಶ್ ವಾಡ್ಕರ್ ಮುಖಾಂತರ ಹಲವು ಜಾಹೀರಾತುಗಳಿಗೆ ಧ್ವನಿ ನೀಡಿದ ಇವರು ನಂತರ ರೇಡಿಯೋ ವಾಣಿ ಎಂಬ ಸ್ಟುಡಿಯೋದಲ್ಲಿ ಇವರ ಭಾವಿ ಪತ್ನಿ ಮಹತಿ ಮುಖಾಂತರ ಸೀರಿಯಲ್ ಒಂದರಲ್ಲಿ ಹಾಡಿದ್ರು. ಅಮಿತಾಬ್ ಬಚ್ಚನ್ ನಟನೆಯ ಚೀನಿ ಕಮ್ ಚಿತ್ರದ ಮೂಲಕ ಸಿನಿರಂಗದಲ್ಲಿ ಹಿನ್ನೆಲೆ ಗಾಯಕರಾಗಿ ಪಯಣವನ್ನ ಆರಂಭಿಸ್ತಾರೆ. ನಂತರ ಎ ಆರ್ ರೆಹಮಾನ್ ಅವರ ಸ್ವದೇಶ್ ಚಿತ್ರಕ್ಕೆ ಹಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸಂಗೀತ ಲೋಕಕ್ಕೆ ಕಾಲಿಟ್ಟು ಜಾಹೀರಾತು ಮತ್ತು ಹಿನ್ನೆಲೆ ಗಾಯಕರಾಗಿ ಹಾಡುತ್ತಿದ್ದ vijay prakash ಎರಡ್ ಸಾವಿರದ ನಾಲ್ಕರಲ್ಲಿ ಎ ಆರ್ ರೆಹಮಾನ್ ಸಂಗೀತ ಸಂಯೋಜನೆಯ ಸ್ವದೇಶ್ ಎಂಬ ಹಿಂದಿ ಚಿತ್ರದಲ್ಲಿ ಪಲ್ ಪಲ್ ಆಯ್ ಭಾರಿ ಗೀತೆಗೆ ಮೊದಲ ಬಾರಿಗೆ ಹಾಡ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ಎ ಆರ್ ರೆಹಮಾನ್ ಸಂಗೀತ ಸಂಯೋಜನೆಯ ಜೈ ಹೋ ಹಾಡಿನಲ್ಲಿ ಅವರು ಗಾಯಕರಾಗಿ ಹಾಡುವ ಮೂಲಕ ಪ್ರಪಂಚಾದ್ಯಂತ ಹೆಸರುವಾಸಿಯಾಗ್ತಾರೆ. ಅದೇ ವರ್ಷ ಗಾಳಿಪಟ ಚಿತ್ರದ ಕವಿತೆ ಕವಿತೆ ಹಾಡಿನ ಮೂಲಕ ಮೊದಲ ಬಾರಿಗೆ ಕನ್ನಡದ ಚಿತ್ರದಲ್ಲಿ ಹಾಡ್ತಾರೆ. ಇವರ ಸಂಗೀತ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ದೊರೆತಿವೆ. ಪ್ರಸ್ತುತ ಎರಡ್ ಸಾವಿರದ ಹದಿನೇಳರಲ್ಲಿ ಕಿರಿಕ್ ಪಾರ್ಟಿ ಚಿತ್ರಕ್ಕಾಗಿ ಹಾಡಿದ ಬೆಳಗೆದ್ದು ಯಾರ ಮುಖವ ಹಾಡಿಗೆ ಅತ್ಯುತ್ತಮ ಹಿನ್ನೆಲೆ ಗಾಯಕ ಫಿಲ್ಮ್ ಫೇರ್ ಪ್ರಶಸ್ತಿಗೆ vijay prakash ಭಾಜನರಾಗಿದ್ದಾರೆ.
ದೇಶ ವಿದೇಶಗಳಲ್ಲೂ ಕೂಡ ಕನ್ನಡದ ಸಂಗೀತ ಕಂಪನ ಹರಡಿರುವ vijay prakash ತಮ್ಮ ತಂದೆಯ ಮಾರ್ಗದರ್ಶನದಲ್ಲಿ ಶಾಸ್ತ್ರೀಯ ಸಂಗೀತವನ್ನ ಮೈಗೂಡಿಸಿಕೊಂಡು ನಂತರ ಪಾಶ್ಚಾತ್ಯ ಸಂಗೀತವನ್ನು ಕೂಡ ಕಲಿತಿದ್ದಾರೆ. ಹಿಂದಿ, ಕನ್ನಡ, ತಮಿಳ್, ತೆಲುಗು, ಮಲಯಾಳಂ, ಮರಾಠಿ, ಇಂಗ್ಲಿಷ್ ಮತ್ತು ಉರ್ದು ಭಾಷೆಗಳಲ್ಲಿ ವಿಪಿ ಹಾಡ್ತಿದ್ದಾರೆ. ಜೊತೆಗೆ ಕೆಲವು ಸಂಗೀತ ಕಾರ್ಯಕ್ರಮಗಳಿಗೆ ಜಡ್ಜ್ ಎಷ್ಟೋ ಗಾಯಕರಿಗೆ ಮಾರ್ಗದರ್ಶನವಾಗುತ್ತಿದ್ದಾರೆ. ಜೈವೋ ಗೀತೆಯ ಮೂಲಕ ಮನೆ ಮಾತಾದ ನಮ್ಮ ಕರುನಾಡ ಮಲ್ಲಿಗೆ ನಗರಿ ಮೈಸೂರಿನ vijay prakash ಇನ್ನೂ ಹೆಚ್ಚಿನ ಸಾಧನೆ ಮಾಡುವಂತಾಗಲಿ ಎಂಬುದೇ ನಮ್ಮೆಲ್ಲರ ಆಶಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.